ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮಾಜಿ ಶಾಸಕರು ಹಾಗೂ ನವೋದಯ ಶಿಕ್ಷಣ ಟ್ರಸ್ಟ್ ಸಂಸ್ಥಾಪಕರು ಮತ್ತು ಅಧ್ಯಕ್ಷರು ರಾಯಚೂರು, ಇವರು ಕೂಡ ಈ ಒಂದು ಕಾರ್ಯಕ್ರಮದ ಗೌರವಾನ್ವಿತ ಅತಿಥಿಗಳ ಸ್ಥಾನವನ್ನು ಅಲಂಕರಿಸಿಕೊಳ್ಳಬೇಕಾಗಿ ವಿನಂತಿ. ಅಯ್ಯಣ್ಣ ಐರಡ್ಡುವಾನ್ವಿತ ಗಣ್ಯರು ಈ ಒಂದು ಕಾರ್ಯಕ್ರಮದ ಅತಿಥಿಗಳ ಸ್ಥಾನವನ್ನು
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳ ತತ್ವದ ಮೂಲ ಅದಿದೆ ನೀನು ಅದು ಈಶ್ವರ ಅಲ್ಲ ನೀನೇ ಎಲ್ಲ ಅಲ್ಲ.
ಕಾರ್ಯಕ್ರಮದಲ್ಲಿ ಮಾನ್ಯ ಗೌರವಾನ್ವಿತ ಆದಷ್ಟು ಬೇಗನೆ ಈ ಒಂದು ವೇದಿಕೆಯ ಮುಂಭಾಗದಲ್ಲಿ ಕರೆತರಬೇಕಾಗಿ ವಿನಂತಿ.
ಮಾತಾ ಶಿವಂಗಿ, ಶ್ರೀ ಸಿದ್ಧಲಿಂಗಯ್ಯ ಸ್ವಾಮಿ ನಾಯಕ್ ಮಂದಕಲ್, ಶ್ರೀ ತಿಮ್ಮಾರೆಡ್ಡಿ ಬುಂಕಲದೊಡ್ಡಿ.
ಈ ಒಂದು ಕ್ಷಣಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗುವುದರಿಂದ ಈಗ ಪ್ರಾರ್ಥನೆಗೆ.
ಮಾದೇವ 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 ಮಾದೇವ. ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮಂದೆತವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಶಾಸಕರು ಗಂಗಾವತಿ ಇವರು ವೇದಿಕೆಗೆ ಆಹ್ವಾನಿಸಿದ್ದಾರೆ. ಅವರಿಗೆ ಗೌರವಪೂರ್ವಕ ಸ್ವಾಗತವನ್ನು ಕೋರಬೇಕಂತ ಹೇಳಿ KSN ಸೇವಾ ಸಮಿತಿಯ ಸದಸ್ಯರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಜನಪ್ರಿಯ ಶಾಸಕರು ಗಂಗಾವತಿ ಅವರಿಗೆ ವೇದಿಕೆಗೆ ಹೃದಯಪೂರ್ವಕ ಸ್ವಾಗತ.
ಗಂಗಾವತಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಸರ್ಗೆ ಅತ್ಯಂತ ಪ್ರೀತಿಯ ವೇದಿಕೆಗೆ ಸ್ವಾಗತವನ್ನು ಬಯಸ್ತೇವೆ. ದಯಮಾಡಿ ಕಾರ್ಯಕರ್ತರು ದಯಮಾಡಿ ವೇದಿಕೆನ
ಬೆಟ್ಟಕೊಂಡೋರ್ಗೆ ಹಟ್ಟಿ ಹಂಬಲವ್ಯಾಕ ಬೆಟ್ಟದ ಮಾದೇವ ಗತಿಯೆಂದು ಮಾದೇವ ನೀವೇ, ಮಾದೇವ ನೀವೇ, ಮಾದೇವ ನೀವೇ, ಬೆಟ್ಟದ ಮಾದೇವ ಗತಿಯೆಂದು ಅವರಿಂದು ಹಟ್ಟಿ ಹಂಬಲವ ಮರೆತಾರೋ ಮಾದೇವ ನಿಮ್ಮ ಸೋಜು ಮಲ್ಲಿಗೆ. ಹುಚ್ಚೆಲ್ಲೋ ಹೂ ನಂಗೆ ಹೆಜ್ಜೆವೋ ನಿನ್ನ ಪರುಸೆ ಮಾದೇವ ನಿಮ್ಮ ಮಂಡ್ಯ.
ಮಾಡುತ್ತಾ ಈ ಒಂದು ಕಾರ್ಯಕ್ರಮ ಇವತ್ತು ಏನು ನಮ್ಮ KNS ಅವರ ಒಂದು ಅಡಿಯಲ್ಲಿ ಅದ್ಭುತವಾಗಿ ಆ ಕಾರ್ಯಕ್ರಮ ಕಾರ್ಯಕರ್ತರು ಶಿಸ್ತಿನಿಂದ ಈಗ ಏನು ಒಂದು ಮಾಡಿದಾರ ಕಾರ್ಯಕ್ರಮ ಅಂತ ಹೇಳಕ್ ಇಷ್ಟಪಡ್ತೀವಿ ನಾವು ಇವತ್ತು. ಈ ಒಂದು ಕಾಲದಲ್ಲಿ ಯಾರು ಬರಲಾರ್ದ ಕಾಲದಲ್ಲೂ ಈ ರೀತಿ ಏನು ಅವರು ಹೇಳಿದರು ಅದೇ ರೀತಿ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಅವರ ಪಾಪ ಏನು ಅವ್ರದ್ದೇನು ಟೀಮ್ ಏನೈತಲ್ಲ, ಟೀಮು ಒಂದು ಮಿಲ್ಟ್ರಿ ಇದ್ದಂಗೆ ಅಂತ ನನಗಿವತ್ತು ಅನಿಸ್ತಾ ಇದೆ. ಎಲ್ಲ ಅಚ್ಚುಕಟ್ಟಾಗಿ ಊಟದ್ದಾಗಲಿ, ಎಲ್ಲ ವ್ಯವಸ್ಥೆ, ಇವತ್ತು ತಾಳಿ ಕಟ್ಟುವುದಾಗಲಿ, ಎಲ್ಲ ಲೀಡರ್ನ ಬರಮಾಡಿಕೊಳ್ಳೋದಾಗಲಿ ಎಲ್ಲ ರೀತಿಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೇದಾಗಲಿ ಅಂತ ಹೇಳುತ್ತಾ, ಶಿವನಗೌಡ ನಾಯಕರು ಪಾಪ ಈಗೊಂದೊಂದೇ ಅಂತಲ್ಲ, ಕರೋನಾ ಕಾಲದಲ್ಲೂ ಈ ಭಾಗದಲ್ಲಿ ಸಿರವಾರ ಆಗಲಿ ಶಿವನಗೌಡ ನಾಯಕರು ಇದು ಒಂದೇ ಅಲ್ಲ, ಪ್ರತಿಯೊಂದು ಕಾರ್ಯಕ್ರಮಗಳು ಒಂದು ಕರೋನಾ ಟೈಮ್ದಲ್ಲಿದ್ದು ಸಿರವಾರು ಮತ್ತೆ ಮಾನವಿ, ದೇವದುರ್ಗ ಎಲ್ಲ ಒಂದು ಪ್ರದೇಶಗಳಿಗೆ ಊಟದ ವ್ಯವಸ್ಥೆ ಆಗಲಿ, ಎಲ್ಲ ಒಂದು ಔಷಧ ವ್ಯವಸ್ಥೆ ಆಗಲಿ ಎಲ್ಲ ಮಾಡಿದ್ದಾರೆ. ಅವರಿಗೆ ದೇವರು ಇನ್ನ ಉನ್ನತ ಸ್ಥಾನ ಆಶೀರ್ವಾದ ಮಾಡಲಿ ಅಂತ ಹೇಳಿ ನನ್ನ ಒಂದು ಈ ಸಣ್ಣ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸ್ತಾ ಇದ್ದಾರೆ. ಅವರಿಗೂ ಕೂಡ ಭಕ್ತಿಪೂರ್ವಕವಾದ ಸ್ವಾಗತವನ್ನ ಈ ಒಂದು ವೇದಿಕೆಯ ಮೂಲಕ ಕೋರುತ್ತೇವೆ.
ಪರಮ ಪೂಜ್ಯ ಶ್ರೀ ಶ್ರೀ ಪ್ರಸನ್ನಂಧಪುರಿ ಮಹಾಸ್ವಾಮಿಗಳು, ಶ್ರೀ ವಾಲ್ಮೀಕಿ ಗುರುಪೀಠ ರಾಜೇನಹಳ್ಳಿ ಪರಮ ಪೂಜ್ಯರಿಂದ ಆಶೀರ್ವಚನ. ಮೊದಲಿಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಪರಮಪೂಜ್ಯ ಶ್ರೀ ಶ್ರೀ ಪ್ರಸನ್ನಂಧಪುರಿ ಮಹಾಸ್ವಾಮಿಗಳು, ಶ್ರೀ ವಾಲ್ಮೀಕಿ ಗುರುಪೀಠ ರಾಜೇನಹಳ್ಳಿ ಪರಮ ಪೂಜ್ಯರಿಂದ ಆಶೀರ್ವಚನ.
ಆಶೀರ್ವಾದ ಯಾರ ವಾಲ್ಮೀಕಿ ಪೀಠದವ್ರನ್ನ. ನವದೆಹಲಿಯ ನ್ಯಾಯಪೀಠ ನ್ಯಾಯವಾದಿಗಳು ಮತ್ತು ಜೈ ಭಾರತ್ ಮಾತಾ ಸೇವಾ ಸಮಿತಿಯ ವಕ್ತಾರರಾಗಿರ್ತಕ್ಕಂಥ ಶ್ರೀ ವೈದ್ಯನಾಥ್ ಜುಳಕಿ ಸರ್ ಅವರನ್ನ ವೇದಿಕೆಗೆ ಆಹ್ವಾನಿಸ್ತೇವೆ. ಹಾಗೆ ಜೈ ಭಾರತ್ ಮಾತಾ ಸೇವಾ
ಆಶೀರ್ವಚನ.
ಬಲೋ ಕರ್ನಾಟಕ ಮಾತಾ ಕಿ. ಆದಿಕವಿ ಮಹರ್ಷಿ ವಾಲ್ಮೀಕಿಯವರನ್ನ ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು ಈ ದಿವಸ KSN ಸಾಮಾಜಿಕ ಸೇವಾ ಸಂಸ್ಥೆಯ ವತಿಯಿಂದ ಮಾನವಿ ಸಿರವಾರ ಇವರ ವತಿಯಿಂದ ಈ ಭಾಗದ ಜನಪ್ರಿಯ ನಾಯಕರಾಗಿರ್ತಕ್ಕಂತಹ ಮಾಜಿ ಸಚಿವರು, ಈ ಭಾಗದ ಜನನಾಯಕರು ಆಗಿರ್ತಕ್ಕಂಥ ಗೌರವಾನ್ವಿತ ಕೆ ಶಿವನಗೌಡ ನಾಯಕ್ ಅವರ ಸಾರಥ್ಯದಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಸರ್ವಧರ್ಮ ಸಾಮೂಹಿಕ ಕಲ್ಯಾಣ ಮಹೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಎಲ್ಲ ಪೂಜ್ಯರ ಪಾದಾರವಿಂದಗಳಿಗೆ ಅಭಿವಂದಿಸಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗೌರವಾನ್ವಿತ ರಾಜಕೀಯ ಧುರೀಣರೇ, ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತ ಮಹಾಶಯರೇ, ನೂತನ ವಧುವರರೇ, ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಆತ್ಮೀಯರೇ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮದುವೆಗಳಿಗೆ ನಮ್ಮ ಹಿರಿಯರು ಬಹಳಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಮದುವೆ ಅಂತ ಹೇಳಿದ್ರೆ ಒಬ್ಬ ಅನುಭವಿ ಹೇಳ್ತಾನೆ, ಮದುವೆ ಅಂತ ಹೇಳಿದ್ರೆ ಎರಡು ದೇಹಗಳ ಸಂಬಂಧವಾಗಿರದೆ ಎರಡು ಮನಸ್ಸುಗಳ ಸಂಬಂಧ ಅಂತ ಹೇಳ್ತಾರೆ. ಅದನ್ನೇ ನಮ್ಮ ಶರಣರು ಹೇಳ್ತಾರೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾನ ರಾಮನಾಥ ಅಂತ ಹೇಳ್ತಾರೆ. ಈ ಆಧುನಿಕ ಜಗತ್ತಿನಲ್ಲಿ ಮಾನವ ಸಂಬಂಧಗಳು ಸಡಿಲಗೊಳ್ತಾ ಇದ್ದಾವೆ. ಅದರಲ್ಲಿ ನಮ್ಮ ಭಾರತೀಯ ಕೌಟುಂಬಿಕ ಮದುವೆ ಸಂಬಂಧಗಳು ಕೂಡ ಬಹಳ ಸಂಕೀರ್ಣವಾಗ್ತಾ ಇದ್ದಾವೆ. ಇಂತಹ ಒಂದು ಸಂದರ್ಭದಲ್ಲಿ ಭಾರತೀಯ ಕೌಟುಂಬಿಕ ವ್ಯವಸ್ಥೆಯ ಮದುವೆ ಸಂಬಂಧಗಳು ಗಟ್ಟಿಯಾಗಿರ್ಬೇಕನ್ನುವಂಥ ಹಿನ್ನೆಲೆಯೊಳಗ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು ಆ ರಾಮನ ಮೂಲಕವಾಗಿ ರಾಮ ಏಕಪತ್ನಿ ವೃತಸ್ಥ, ಹಾಗಾಗಿ ರಾಮನನ್ನು ನಾವೆಲ್ಲರೂ ಕೂಡ ಮರ್ಯಾದ ಪುರುಷೋತ್ತಮ ಅಂತ ಕರಿತೀವಿ. ಆ ರಾಮನ ಆದರ್ಶ ಭಾರತೀಯ ಸಮಾಜಕ್ಕೆ ಇರಬೇಕನ್ನುವಂಥ ಹಿನ್ನೆಲೆಯೊಳಗೆ ಬಹುತೇಕವಾಗಿ ರಾಮನ ಮೂಲಕವಾಗಿ ಭಾರತೀಯ ಸಮಾಜಕ್ಕೆ ಒಂದು ಆದರ್ಶವನ್ನು ಕೊಟ್ಟಿರ್ತಕ್ಕಂಥವ್ರು.